Silencer ಏನು ಡಿಫೆಕ್ಟಿವ್ ಸೈಲೆನ್ಸರ್ ಇದೆ, ಆ್ಯಸ್ ಪರ್ the rule ಅದನ್ನು ಫೈನ್ ಹಾಕ್ಬಿಟ್ಟು ಅದನ್ನು ಡೆಸ್ಟ್ರಾಯ್ ಮಾಡಿದ್ದೀವಿ.
ಒಂದು ನಿಮಿಷ ಇರು ಗುರು, ನೀನು ಆಮೇಲೆ ಇದು ಮಾಡೋದು ಎಲ್ಲ ಇದು ಮಾಡೋದು.
ಮೈಸೂರು ಸಿಟಿ ಲಿಮಿಟ್ಸಲ್ಲಿ ಲಾಸ್ಟ್ ತ್ರೀ ಡೇಸಿಂದ ನಮ್ಮ traffic officers, all sub inspectors, inspectors under the guidance of D C P crime and traffic special ಡ್ರೈವ್ಸನ್ನು ಮಾಡಿದ್ವಿ. ಸೈಲೆನ್ಸರ್, ಡಿಫೆಕ್ಟಿವ್ ಸೈಲೆನ್ಸರ್ ಇರ್ಬೋದು, ಹಾಗೆ defective number plate, triple riding, one way driving, so ಆ ಥರ ತ್ರೀ ಡೇಸ್ ಡ್ರೈವ್ ಮಾಡಿಬಿಟ್ಟು ಇವತ್ತು two hundred and seventeen silencer ಏನು ಡಿಫೆಕ್ಟಿವ್ ಸೈಲೆನ್ಸರ್ ಇದೆ, ಆ್ಯಸ್ ಪರ್ the rule ಅದನ್ನು ಫೈನ್ ಹಾಕ್ಬಿಟ್ಟು ಅದನ್ನು ಡೆಸ್ಟ್ರಾಯ್ ಮಾಡಿದ್ದೀವಿ. Second thing, even number plate, defective number ಪ್ಲೇಟ್ದು ಸಹ ಒಂದು ಡ್ರೈವ್ ಮಾಡಿಬಿಟ್ಟು around three hundred three thousand one hundred cases ಮಾಡಿದ್ದೀವಿ. ರೈಟ್ ನಾವು ನೈಂಟಿ ತ್ರೀ ಡಿಫೆಕ್ಟಿವ್ ಸೈಲೆನ್ಸ್ ಒಂದೇ ದಿನ ನೈಂಟಿ ತ್ರೀ ವೆಹಿಕಲ್ನ ನಾವು ಸೀಸ್ ಮಾಡಿದ್ದೀವಿ. ಬೇರೆ ಬೇರೆ ಏನೇನು ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಇರ್ಬೋದು, ಬೇರೆ ಟ್ರಾಫಿಕ್ ವಾಲೇಷನ್ಸ್ ಏನೇನಿದೆ ಅದನ್ನು ಸಹ ಸೀರಿಯಸ್ ಆಗಿ ಮೈಸೂರು ಸಿಟಿಯಲ್ಲಿ ಈಗ ಮಾಡಲಾಗ್ತಾ ಇದೆ. ಸೊ ಅದಕ್ಕೆ ಎಲ್ಲರಿಗೂ ಅಪೀಲ್ ಇದೆ, ಟ್ರಾಫಿಕ್ ರೂಲ್ಸ್ ಏನಿದೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಲಿ. ದಸರಾ ಬೇರೆ ಬರ್ತಾ ಇರೋದ್ರಿಂದ ಅವ್ರ ಸೇಫ್ಟಿ ಮುಖ್ಯ. ಸೊ ಅವರು ಯಾವುದೇ ಟ್ರಾಫಿಕ್ ವಾಲೇಷನ್ ಮಾಡಲಾರ್ದೆ ಡ್ರೈವ್ ಮಾಡಲಿ ಅಂತ ಹೇಳಿ ನಾನು ಹೇಳ್ತೇನೆ.
ಈಗ ಕೆಲವೊಂದ್ ಕಡೆ ವೀಲಿಂಗ್ಗಳಾಗ್ತದೆ, ನಮ್ಮ ನಂಬರ್ ಪ್ಲೇಟ್ ಇಲ್ದೇನೆ ವೀಲಿಂಗ್ ಮಾಡುವಂಥದ್ದು ಆಗ್ತದೆ ಆಗ್ತದೆ.
ಆ ಥರದ್ದು ವೀಲಿಂಗ್ಗೂ ಸಹ ನಾವು ಕೇಸಸ್ ಮಾಡ್ತಾ ಇದ್ದೀವಿ. ಸಿ, ಟ್ರಾಫಿಕ್ ವಾಲೇಷನ್ ಅಂದರೆ it includes wheeling also.
ಆ ಥರ ಕೇಸಸ್ ಎಷ್ಟಾಗಿದೆ ಅಂತ ವೀಲಿಂಗ್ ಕೇಸಸ್?
ಆ ಥರ ಕೇಸಸ್ ನಾನು ನಿಮಗೆ ಕೊಡ್ತೀನಿ ಸ್ಟ್ಯಾಟಿಸ್ಟಿಕ್ಸ್.
ಐವತ್ತು ಕೇಸ್ ಈ ವರ್ಷ ಐವತ್ತು ಎಫ್ I R ಆಗಿದೆ.
ಫಿಫ್ಟಿ ಎಫ್ ಐ ಆರ್ ಆಗಿದೆ ಈ ವರ್ಷ, ಬಟ್ ನಿಮಗೆ ಡೀಟೇಲ್ಸ್ ಕೊಡ್ತೀನಿ ನಾನು ಸ್ಟ್ಯಾಟಿಸ್ಟಿಕ್ಸ್ ಇದು.
ಸೋಷಿಯಲ್ ಮೀಡಿಯಾದಲ್ಲೂ ನೋಡಿ ಮಾಡ್ತಾ ಇದೀವಿ ಮೇಡಮ್.
ಇನ್ನು ಕೆಲವೊಂದು ವೆಹಿಕ್ ವೆಹಿಕಲ್ಗಳಿಗೆ ಇನ್ಬಿಲ್ಡ್ ಅಂದ್ರೆ ಜಾಸ್ತಿ ಸಿ ಸಿ ಇರುವಂಥ ವೆಹಿಕಲ್ಗಳಿಗೆ ಎಕ್ಸಾಸ್ಟ್ ಅಂದ್ರೆ ಇದು ಸೈಲೆನ್ಸ್ ಎಲ್ಲ ಮಾಡಿಫೈ ಆಗಿರುತ್ತೆ ಮ್ಯಾಮ್.
ಸೋಷಿಯಲ್
ಅಂದ್ರೆ ಕೆಲವೊಂದು ವೆಹಿಕಲ್ಗಳಿಗೆ ಶೋರೂಮಿಂದ ಬರುವಂಥ ವೆಹಿಕಲ್ಗಳಿಗೆ.
ಅದೇ ಥರನೇ ನಾವೀಗ ನೋಡಿರೋದು ಶೋರೂಮ್ ವೆಹಿಕಲೇ ನಾನು ಹೇಳ್ತಾ ಇರೋದು. ಯಾವುದು ಡಿಫೆಕ್ಟಿವ್ ಅಂದರೆ ಸೈಲೆನ್ಸರ್ ನಾರ್ಮಲ್ ಕಂಪನಿಯಿಂದ ಏನು ಬರುತ್ತೆ ಅದನ್ನು ಬಿಟ್ಟು ಏನಾದರೂ ಮಾಡಿಫೈ ಮಾಡಿದರೆ it's an offence, because it will cause pollution, it is dangerous, it is noise pollution also.
Madam, ತುಂಬಾ ಕಡೆ ಸಿಗ್ನಲ್ ಲೈಟ್ಸ್ ವರ್ಕ್ ಆಗ್ತಾ ಇಲ್ಲ.
ಅದನ್ನು ಚೆಕ್ ಮಾಡಿಸ್ತೀವಿ,
ಮೇಡಮ್, ಈಗ ಈಗ ಯಾರು ಸೈಲೆನ್ಸರ್ ಇದನ್ನ ಆಲ್ಟರ್ ಮಾಡ್ತಾರಲ್ಲ, ಇವ್ರು ಯಾರು ಮ- ಮ- ಗಾಡಿ ಮಾಡ್ಕೊಂಡಿದಾರಲ್ಲ, ಅವ್ರಿಗೆ ಕೇಳಿದ್ರೆ ಎಲ್ಲಿ ಮಾಡಿಸ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಅವ್ರಿಗೆ ಹೋಗ್ಬಿಟ್ಟು ವಾರ್ನಿಂಗ್ ಕೊಡೋದು ಆ ಥರದ್ದು ಏನಾದ್ರು ಮೆಕ್ಯಾನಿಕ್ಸ್ ಆವಾಗ ಏನಾಗುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ಸ್ಟಾಪ್ ಆಗುತ್ತೆ.
ಅದನ್ನು ಮಾಡಿಸ್ತೀವಿ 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 ಆಯ್ತು, ಮಾಡಿಸ್ತೀವಿ, ಅದನ್ನು ಮಾಡಿಸ್ತೀವಿ.
ಮೈಸೂರಿನಲ್ಲಿ ಇದೊಂದು ದೊಡ್ಡ ಬಿಸ್ನೆಸ್ ಮೇಡಮ್. ಈ ಮತ್ತು ಈಗ ಆಲ್ಟರ್ ಮಾಡೋದು ಮ್ಯಾಮ್, ಇದು ಪರಿಣಾಮ ಏನಾಗ್ತದೆ ಜನಗಳ ಮೇಲೆ ಆಗ್ತಾ ಇದೆ.
ಅದಕ್ಕೆ ಈಗ ನಾನು ಟ್ರ ಹೌದು
ಸೊ ಈಗ ನೀವು ಈಗ ಮಾಡ್ತಾ ಇದ್ದೀರಲ್ಲ, ಕಂಟಿನ್ಯೂ ಮಾಡಿದ್ರೆ ಒಂದೊಂದಷ್ಟು ವೆಹಿಕಲ್ಸ್ ಸೀಸ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ಡೆಫಿನೆಟ್ಲಿ ಈಗ ಒಂದು ಡ್ರೈವ್ ಆಯಿತು, ಅದನ್ನು ತೋರಿಸ್ತಾ ಇದ್ದೀವಿ. ಅಂದರೆ we are not ಈ going easy on traffic violators ಅಂತ ಹೇಳಿ. ನೆಕ್ಸ್ಟ್ ಏನೇನು ಇದೆ ಅದೇ ಥರ ಸ್ಪೆಷಲ್ ಡ್ರೈವ್, ಡೈಲಿ ಒಂದೊಂದು ಸ್ಪೆಷಲ್ ಡ್ರೈವ್ ಮಾಡಿಬಿಟ್ಟು will bring it to normal.
Madam, ಇದು traffic
No honk zone ಅಂತ ಇದೆ ಮ್ಯಾಮ್. ಇದು ಇಲ್ಲ. Are the cases getting registered as far as no honk zone is concerned?
ಅದನ್ನು ಚೆಕ್ ಮಾಡ್ತೀವಿ.
ಮೇಡಮ್, ಈ ನೈಂಟಿ ಫೋರ್ ವೆಹಿಕಲ್ನ ಏನು ಸೀಸ್ ಆಗಿದ್ರೆ ಏನು ಮಾಡ್ತೀರಾ?
ಸೀಸ್ ಆಗಿದಾವಲ್ಲ, ಫೈನ್ ಕಟ್ಟಿ ವಾಪಸ್
ಫೈನ್ ಕಟ್ಟಿ ವಾಪಸ್
ಫೈನ್ ಕಟ್ಟಿಸ್ತೀವಿ, ಫೈನ್
ಕೊಟ್ಬಿಡ್ತೀವಿ.
ಬರ್ತೀರಾ, ತಗೊಂಡು ಹೋಗ್ಬೇಕು?
ಕಟ್ಟಿ ವಾಪಸ್.
ಫೈನ್ ಕಟ್ಟಿ ವಾಪಸ್ ಕೊಡೋದಲ್ಲ.
ಹಾಂ, okay, thank you.
Okay, ಒಂದು ನಿಮಿಷ. ಈ ನೀವು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಸಿದ್ಧಾರ್ಥ ನೀವು ಶಿಫ್ಟ್ ಮಾಡಿದ್ರಲ್ಲ, ಸಾರ್ವಜನಿಕರಿಗೆ ಮಾಹಿತಿಗೆ ಒಂದು ಏನಾದ್ರು ಹಾಕ್ಬೇಕಲ್ಲ ಮೇಡಮ್, ಶಿಫ್ಟ್ ಆಗಿದೆ ಅಂತ.
ಆಯಿತು, ಅದನ್ನು ಶಿಫ್ಟ್ ಆಗಿದ್ದು ಮಾಹಿತಿ ಬಂದಿಲ್ಲ ಅಂದರೆ ಅದನ್ನು ಹಾಕ್ಕೊಡ್ತೀವಿ, ಪೇಪರಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ.
ಅಲ್ಲ, ಶಿಫ್ಟ್ ಆಗಿ ಸಿ ಫೆಬ್ರವರಿಯಲ್ಲಿ ನೀವು ಶಿಫ್ಟ್ ಮಾಡಿರುವಂಥದ್ದು, ನಾವೇ ಹುಡುಕೊಂಡು ಅಲ್ಲಿ ಹೋಗಿ ಇಲ್ಲಿ ಬಂದು ಕನಿಷ್ಠ ಪಕ್ಷ ಸ- ಈಗ ನೀವು ಅಲ್ಲಲ್ಲ, ಪಬ್ಲಿಕ್ ಆಫೀಸ್ನಲ್ಲಿ ಪಬ್ಲಿಕ್ಗೆ ನೀವು ಸಂಪರ್ಕ ಇರುವಂಥವ್ರು ಇದನ್ನು ಶಿಫ್ಟ್ ಆಗಿದೆ ಅಂತಾನೆ ಹೇಳಿಲ್ಲ ಅಂದ್ರೆ what is
ಈಗ ನಮ್ಮ ಗಮನಕ್ಕೆ ತೊಗೊಂಡು ಬಂದಿದ್ದೀರಾ, ಅದನ್ನು ನಾವು ಕನ್ವಿನ್ಸ್ ಮಾಡ್ತೀವಿ. ಅಲ್ಲ, ಈಗ ನನ್ನ ಗಮನಕ್ಕೆ ಬಂದಿದೆ, ಅದನ್ನು ನಾವು ಹೇಳ್ತೀವಿ. Thank you.
Madam, ಇನ್ನೊಂದು.